Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಗಾಯ್ಸ್, ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. Because ನಾಳೆ ಬಂದು ಹೊಸ ವರ್ಷ ಸ್ಟಾರ್ಟ್ ಆಗ್ತಿದೆ ಅಲ್ವಾ? ಅಂದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಂದು ಹೊಸ ವರ್ಷ ನಾವೆಲ್ಲ ಯುಗಾದಿ ಅಂತ ನಾವು ಅವಾಗ್ಲಿಂದನೂ ಇದು ಮಾಡ್ಕೊಂಡ್ ಬಂದಿರೋದು. ಆದರೆ ಈ ಮಂತ್ಲಿ ಅಂದರೆ ತಿಂಗಳು ತಿಂಗಳು ಪ್ರಕಾರ ಜನವರಿ 1ನೇ ತಾರೀಕು ಬಂದು ನಾವು ಹೊಸ ದಿನಕ್ಕೆ ಅಂದರೆ ವರ್ಷದ ಮೊದಲನೇ ದಿನಕ್ಕೆ ನಾವು ಕಾಲಿಡ್ತಾ ಇದ್ದೀವಿ ಅಲ್ವಾ? ಸೊ ಅದನ್ನ ನಾವು ಹೊಸ ವರ್ಷ ಅಂದರೆ Newyear ಅಂತ ಸೆಲೆಬ್ರೇಟ್ ಮಾಡ್ತೀವಿ, ಓಕೆನಾ? ಅದೇ ನಮಗೆಲ್ಲ ಬಂದು ಯುಗಾದಿಗೆ ಹೊಸ ವರ್ಷ ಸ್ಟಾರ್ಟ್ ಆಗೋದು ಅಲ್ವಾ? ಸೊ ನಾನೇನು ಹೇಳೋದು ಅಂದರೆ ಗಾಯ್ಸ್, ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ನಾನು ಕೆಲವೊಂದು ಅಂದರೆ ಒಂದು ಎರಡು ಚಿಕ್ಕ ತಂತ್ರನ ನಾನು ನಿಮಗೆ ಹೇಳ್ಕೊಡ್ತೀನಿ ಇವತ್ತು, ಸರಿನಾ? ಅದನ್ನ ನೀವು ನಾಳೆ ಹೊಸ ವರ್ಷ ಅಲ್ವಾ, ನಾಳೆ ನೀವು ಅದನ್ನ ಮಾಡಲಿ ಅಂತಾನೆ ನಾನು ಇಷ್ಟು ಬೇಗ ವ್ಲಾಗ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾಳೆನೇ ಮಾಡಿ ತೋರಿಸ್ಬೋದು ಅದನ್ನ, ಬಟ್ ನಾನು ಅದನ್ನ ಮಾಡಿ ನಿಮಗೆ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಆಗ್ಬಿಡುತ್ತೆ. ಸೊ ಅವಾಗ ನೀವು ಆ ತಂತ್ರನ ನೀವು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಹಿಂದಿನ ದಿನನೇ ನಾನು ನಿಮಗೆ ಈ ತಂತ್ರನ ನಾನು ನಿಮಗೆ ಹೇಳ್ಬಿಟ್ಟು ತೋರಿಸಿದ್ರೆ ಯಾವ ರೀತಿ ಅಂತ ನಾನು ನಿಮಗೆ ಆವಾಗ ನಿಮಗೂ ಕೂಡ ಗೊತ್ತಾಗುತ್ತೆ, ಈ ಥರ ಮಾಡ್ಬೋದು, ನಾಳೆ ಮಾಡ್ಕೋಬೋದು ಅಂತ. ನೀವು ಕೂಡ ಒಂದು ಮೈಂಡ್ ಸೆಟ್ ತೊಗೊತೀರಾ, ನಾಳೆ ಮಾಡ್ಬೋದು ಅಂತ ತಗೋತೀರಾ. ಬಟ್ ನಾವು ಸಡನ್ನಾಗಿ ವಿಡಿಯೋ ಹಾಕಿದಾಗ ಏನಾಗುತ್ತೆ ಅಂದರೆ ಕೆಲವರು ನೋಡಿರ್ತಾರೆ, ಸ್ವಲ್ಪ ಜನ, ಸ್ವಲ್ಪ ಜನ ನೋಡಿರೋದಿಲ್ಲ, ಆಯ್ತಾ? ನೋಡಿರೋರು ಬೇಕಾದ್ರೆ ಮಾಡ್ಕೊಳ್ತೀರಾ ಈ ತಂತ್ರನ. ಆದರೆ ನೋಡದೇ ಇರೋರು ಅಂದರೆ ಲೇಟಾಗಿ ನೋಡ್ತಾರೆ ಅಂತ ಅನ್ಕೊಳ್ಳಿ, ಇಲ್ಲ ಸಂಜೆ ಮೇಲೆ ನೋಡ್ತಾರೆ, ಇಲ್ಲ ನಾಳೆ ದಿನ ನಾಳಿದ್ದು ನೋಡ್ತಾರೆ, ಈ ಥರ ಎಲ್ಲ ನೋಡ್ತಾರಲ್ವಾ, ಅವ್ರಿಗೆ ಇದೆಲ್ಲ ಹೆಲ್ಪ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಹಿಂದಿನ ದಿನನೇ ವ್ಲಾಗ್ನ ಹಾಕೋಣ ಅಂತ ಅಂದ್ಬಿಟ್ಟು ಬೇಗ ಬೇಗನೆ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬೆಳಿಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನ ವ್ಲಾಗ್ ಮುಗಿದ ತಕ್ಷಣ ನಾನು ನಿಮಗೆ ಇದನ್ನ ಅಪ್ಲೋಡ್ ಮಾಡ್ತೀನಿ. ಈ ತಂತ್ರನ ನಿಜವಾಗ್ಲೂ ನೀವು ಮನೆಯಲ್ಲಿ ನಾಳೆ ಮಾಡೋದ್ರಿಂದ ಗಾಯ್ಸ್, ಇಷ್ಟು ವರ್ಷ ಅಂತಂದ್ರೆ ಈ 2024ರಲ್ಲಿ ತುಂಬಾನೇ ಕಷ್ಟ ಅನುಭವಿಸಿರ್ತೀರಾ, ಹಣದ ಸಮಸ್ಯೆ ಜಾಸ್ತಿ ಆಗಿರುತ್ತೆ, ಕಷ್ಟ ಸುಖ ನಿಮಗೆ ಅಂದರೆ ನಿಮ್ಗೆ ಯಾವ ರೀತಿ ಇರುತ್ತೆ ಅಂದರೆ ಆರ್ಥಿಕ ಸಮಸ್ಯೆಯಿಂದ ಬಳಲಿರ್ತೀರಾ, ಈ ರೀತಿ ಒಂದು ಕಷ್ಟನ ನೀವು ಅನುಭವಿಸಿದ್ದೀರಾ ಅಂತಂದ್ರೆ ನಾಳೆ ಈ ಚಿಕ್ಕ ತಂತ್ರನ ಅಂದರೆ ನಾನೀಗ ಹೇಳುವಂಥ ಕಲ್ಲುಪ್ಪಿನಿಂದ ಹಾಗೇನೆ 5 ರೂಪಾಯಿ ಕಾಯಿನಿಂದ ನೀವು ಈ ಚಿಕ್ಕ ತಂತ್ರನ ನೀವು ಮಾಡ್ಕೊಂಡ್ಬಿಟ್ರೆ ನಾಳೆನೆ ನಿಜವಾಗ್ಲೂ ನಿಮಗೆ 2025 ನೀವು ಅಂದರೆ 24ರಲ್ಲಿ ಅನುಭವಿಸಿರುವಂಥ ಹಣದ ಸಮಸ್ಯೆ ಆಗಿರಬಹುದು, ಒಂದು ಆರೋಗ್ಯದ ಸಮಸ್ಯೆ ಆಗಿರಬಹುದು, ಯಾವುದೇ ಒಂದು ಸಮಸ್ಯೆ ಆಗಿದ್ರು ಕೂಡ ಅದು ಮಂಜಿನಂತೆ ಕರಗಿ ಹೋಗಿ ನೆಕ್ಸ್ಟ್ ನಿಮಗೆ 2025 ನಿಜವಾಗ್ಲೂ ವರ್ಷ ಪೂರ್ತಿ ನೀವು ನೆಮ್ಮದಿಯಿಂದ ನಿಜವಾಗ್ಲೂ ಜೀವನ ಮಾಡ್ತೀರಾ ಅಂತಾನೆ ಹೇಳ್ಬೋದು, ಓಕೆನಾ? ಸೊ ಈ ತಂತ್ರನ ಯಾರು ಕೂಡ ಮಿಸ್ ಮಾಡಬೇಡಿ. ಯಾಕಂದ್ರೆ ನಿಮಗೆ ಗೊತ್ತು, ಕಲ್ಲುಪ್ಪಿನಿಂದ ಮಾಡುವಂಥ ತಂತ್ರ ಯಾವುದು ಕೂಡ ಫೇಲ್ಯೂರ್ ಅಂತೂ ಆಗಲ್ಲ ಗಾಯ್ಸ್, ಸರಿನಾ? ಯಾಕಂದ್ರೆ ಮಾತೆ ಮಹಾಲಕ್ಷ್ಮಿಗೆ ಬಂದು ತುಂಬಾನೇ ಪ್ರಿಯವಾದದ್ದು ಕಲ್ಲುಪ್ಪು ಅಲ್ವಾ? ಸೊ ಮಾತೆ ಮಹಾಲಕ್ಷ್ಮಿ ನಮ್ಮನೆಗೆ ಬಂದ್ಲು, ನಮ್ಮನೇಲಿ ನೆಲೆಸಿದ್ರು ಅಂತ ಅಂದ್ರೆ ನಮಗೆ ಕಷ್ಟ ಅನ್ನೋದು ಹೊರಟೋಗುತ್ತೆ, ಆರ್ಥಿಕ ಸಮಸ್ಯೆ ಅನ್ನೋದು ಸುಧಾರಣೆ ಆಗುತ್ತೆ, ಒಂದು ಯಶಸ್ಸನ್ನ ಕಾಣ್ತೀವಿ. ಹಾಗೇನೆ ನಿಜವಾಗ್ಲೂ ನೆಮ್ಮದಿಯ ಜೀವನನ ಕೂಡ ನಾವು ಕಾಣ್ತೀವಿ, ಓಕೆನಾ? ಸೊ ಹಾಗಾಗಿ ಅದು ಯಾವುದು ಅಂತ ನಾನು ನಿಮಗೆ ಚಿಕ್ಕ ತಂತ್ರನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ವರ್ಷ ಪೂರ್ತಿ ಅಂದರೆ ಈ ವರ್ಷ ತುಂಬ ಕಷ್ಟ ಅನುಭವಿಸಿರೋರು 2025 ಆದರೂ ನಿಜವಾಗ್ಲೂ ವರ್ಷ ಪೂರ್ತಿ ಹಣದ ಸುರಿಮಳೆನ ನಿಮ್ಮ ಮನೆಗೆ ಬರ ಮಾಡ್ಕೊಳ್ಳಿ, ಓಕೆನಾ? ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಈ ಚಿಕ್ಕ ತಂತ್ರನ ನಾನು ಹೇಳ್ಕೊಡ್ತೀನಿ ಗೈಸ್. ಏನಪ್ಪ ಅಂತ ಅಂದರೆ, ಈಗ ನಾಳೆ ಬಂದು ಬುಧವಾರ ಆಯಿತಾ? ಹೊಸ ವರ್ಷ ಬಂದು ಬುಧವಾರ ಬಂದಿರೋದ್ರಿಂದ ಬುಧವಾರ ತುಂಬಾನೇ ಒಳ್ಳೆ ವಾರ. ಈ ನಮ್ಮ ನವಗ್ರಹಗಳ ಪ್ರಕಾರ ಬುಧವಾರ ಅಂದರೆ ಬುಧವಾರ ಬಂದು ಬುಧನಿಗೆ ಸೀಮಿತವಾಗಿರುತ್ತೆ, ಆಯ್ತಾ? ಬುಧವಾರದ ಅಧಿಪತಿ ಬಂದು ಬುಧ ಆಗಿರ್ತಾನೆ. ಸೊ ನೀವು ನಾಳೆ ಏನ್ ಮಾಡಬೇಕು ಅಂತಂದ್ರೆ, ನೀವು ಆದಷ್ಟು ಬುಧವಾರ ಅಂದ್ರೆ ಬುಧನಿಗೆ ಹಸಿರು ಬಣ್ಣದ ಬಟ್ಟೆನ ತೊಡಬೇಕು, ಓಕೆನಾ? ನಾಳೆ ನೀವು ಆದಷ್ಟು ನಿಮ್ಮ ಮನೆಯಲ್ಲಿ ಹಸಿರು ಬಣ್ಣ ಅಂದ್ರೆ ಈ ಎಲೆ ಕಲರ್ ಬರುತ್ತಲ್ಲ, ಆ ಹಸಿರು ಬಣ್ಣ, ಸರಿನಾ? ಆ ಹಸಿರು ಬಣ್ಣ ನಿಮ್ಮ ಮನೇಲಿ ಯಾವುದಾದ್ರೂ ಬಟ್ಟೆ ಇದ್ರೆ ನೀವು ಅದನ್ನ ಧರಿಸಿದ್ರೆ ತುಂಬಾನೇ ಒಳ್ಳೇದು. ಸ್ಯಾರಿ ಆಗಿರ್ಬೋದು, ಚೂಡಿದಾರ್ ಆಗಿರ್ಬೋದು, ಯಾವುದೇ ಕೂಡ ಅಷ್ಟೇ ನೀವು ಅದನ್ನ ಧರಿಸ್ಕೊಂಡು ನೀವು ಪೂಜೆ ಮಾಡಿದ್ರೆ ನಾಳೆ ತುಂಬಾನೇ ಒಳ್ಳೇದಾಗತ್ತೆ, ಆಯ್ತಾ? ಏನಂದ್ರೆ ಗಾಯ್ಸ್, ಈ ಉಪ್ಪು, ಈ ಕಲ್ಲುಪ್ಪಿನಿಂದ ಮಾಡುವಂಥ ಪ್ರಯೋಗದಲ್ಲಿ ಏನಾಗುತ್ತೆ ಅಂತಂದ್ರೆ, ಈ ಶನಿದೇವರಿಗೆ ಕಲ್ಲುಪ್ಪು ಅನ್ನೋದು ತುಂಬಾನೇ ಪ್ರಿಯವಾದದ್ದು. ಶನಿದೇವರಿಗೂ ಅಷ್ಟೇ, ಹಾಗೇನೆ ಮಾತೆ ಮಹಾಲಕ್ಷ್ಮಿಗೂ ಅಷ್ಟೇ ಉಪ್ಪು ಅನ್ನೋದು ತುಂಬಾನೇ ಪ್ರಿಯವಾದದ್ದು ಅಲ್ವಾ? ಸೊ ನಾಳೆ ನೀವು ಈ ಥರ ಒಂದು ಹಸಿರು ಬಣ್ಣದ ಬಟ್ಟೆನ ತೊಟ್ಬಿಟ್ಟು ನೀವು ಫಸ್ಟು ಮನೆಯಲ್ಲಿ ಪೂಜೆನ ಮಾಡ್ಕೊಳ್ಬೇಕು, ಸರಿನಾ? ಎದ್ದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿ ಫಸ್ಟು, ಓಕೆನಾ? ಕ್ಲೀನ್ ಮಾಡಿ ಆಮೇಲೆ ಸ್ವಲ್ಪ ಉಪ್ಪನ್ನ ಹಾಗೆಯೇ ಅರಿಶಿನ ಹಾಕ್ಬಿಟ್ಟು ಮನೆನ ಒರೆಸ್ಕೊಳ್ಳಿ, ಏನೂ ತೊಂದರೆ ಆಗೋದಿಲ್ಲ. ಅದನ್ನು ನೀವು ಒರೆಸೋದ್ರಿಂದ ಒಂದು ನೆಗೆಟಿವಿಟಿ ಅನ್ನೋದು ನಿಮ್ಮ ಮನೆಯಲ್ಲಿ ರಿಮೂವ್ ಆಗುತ್ತೆ, ಸರಿನಾ? ಒಂದು ಸಕಾರಾತ್ಮಕ ಶಕ್ತಿ ಅನ್ನೋದು ಒಳಗಡೆ ಬರುತ್ತೆ, ನಕಾರಾತ್ಮಕ ಶಕ್ತಿ ಅನ್ನೋದು ಹೊರಗಡೆ ಹೋಗುತ್ತೆ. ಒರೆಸ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಹಾಗೆಯೇ ಸ್ವಲ್ಪ ಒಂಚೂರು ಕಲ್ಲುಪ್ಪನ್ನ ನೀವು ಸ್ನಾನ ಮಾಡಬೇಕಾದ್ರೆ ನೀರಿಗೆ ಹಾಕೊಂಡು ಕೂಡ ಮಾಡಿ, ತುಂಬಾ ಒಳ್ಳೆಯದು, ಸರಿನಾ? ಹಾಗೆಯೇ ಅದನ್ನೆಲ್ಲ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಬಂದು ಮನೆ ದೇವರಿಗೆ ಹಾಗೆಯೇ ನೀವು ನಂಬಿರೋ ದೇವರಿಗೆ ಪೂಜೆನ ಮಾಡಿ. ಫಸ್ಟು ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಗೈಸ್ ನೀವೇನು ಮಾಡಬೇಕು ಅಂತಂದರೆ, ಈ ರೀತಿ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಅಂದರೆ ಈ ಥರ ಕಪ್ಪಲಾದರೂ ತೊಗೋಬೋದು ನೀವು, ಇಲ್ಲ ಅಂತಂದರೆ ಗ್ಲಾಸ್ ಬರುತ್ತಲ್ಲ ಗಾಜಿಂದು, ಆ ಥರ ತೊಗೊಳ್ಬೋದು. ಅದು ಒಂದು ಗಾಜಿಂದೇ ಆಗಿರಬೇಕು. ಈ ಥರ ಗಾಜಿಂದು ಬೌಲಾದರೂ ತೊಗೊಳ್ಳಿ, ಇಲ್ಲ ಗಾಜಿಂದು ಗ್ಲಾಸ್ ಆದರೂ ತೊಗೊಳ್ಳಿ, ಸರಿನಾ? ತೊಗೊಂಡು ಈ ಥರ ಕಲ್ಲುಪ್ಪನ್ನ ನೀವು ಹಾಕಬೇಕು, ಫುಲ್ ಹಾಕಬೇಕು, ಸರಿನಾ? ಈ ರೀತಿ ಫುಲ್ಲು ಹಾಕಬೇಕು. ಆಮೇಲೆ ಅರ್ಧ ಹಾಕ್ಬಿಟ್ಟು ಇಡಕ್ಕೆ ಹೋಗ್ಬೇಡಿ, ಫುಲ್ಲು ಹಾಕಬೇಕು. ಫುಲ್ಲು ಹಾಕ್ಬಿಟ್ಟು ನೀವು ಇದನ್ನು ಏನು ಮಾಡಬೇಕು ಅಂತ ಅಂದರೆ, ನಿಮ್ಮ ಮನೆಯಲ್ಲಿ ಇರುವಂಥ ವಾಯುವ್ಯ ಮೂಲೆಗೆ ನೀವು ಇದನ್ನ ಇಡಬೇಕಾಗತ್ತೆ, ಸರಿನಾ? ಇನ್ನು ನಿಮಗೆ ಗೊತ್ತು ವಾಯುವ್ಯ ಮೂಲೆ ಎಲ್ಲಿ ಬರುತ್ತೆ ಅಂದರೆ, ಈಗ ಶಾಸ್ತ್ರದ ಪ್ರಕಾರ ಮನೆನ ಕಟ್ಸಿರ್ತೀರ ಅಲ್ವಾ, ವಾಯುವ್ಯ ಮೂಲೆ ಬಂದು ನಿಮ್ಮ ವಾಶ್ರೂಮ್ ಅಂದರೆ ಬತ್ಲು ಮನೆಯಲ್ಲಿ ನೀವು ಇದನ್ನು ತೊಗೊಂಡೋಗ್ಬಿಟ್ಟು ಇಡಬೇಕು. ಯಾವತ್ತು? ನಾಳೆ, ಓಕೆನಾ? ಪೂಜೆ ಎಲ್ಲ ಮುಗಿಸ್ಕೊಂಡು ಇದನ್ನು ನೀವು ತೊಗೊಂಡೋಗಿ ಇಡಬೇಕಾಗತ್ತೆ. ವಾಯುವ್ಯ ಮೂಲೆಯಲ್ಲಿ ಇಡೋದ್ರಿಂದ ಗಾಯ್ಸ್ ನಿಮಗೆ ಶನಿ ದೋಷ ಇದ್ದರೆ ಏನಾದರೂ ನಿಮಗೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಹಾಗೆಯೇ ಶನಿಗೆ ಬಂದು ಉಪ್ಪು ತುಂಬಾ ಪ್ರಿಯವಾದದ್ದು. ನಿಮ್ಮ ಕಷ್ಟಗಳೆಲ್ಲ ದೂರ ಆಗಿ ನಿಮ್ಮ ಆರ್ಥಿಕ ಸಮಸ್ಯೆ ಏನಾದರೂ ನೀವು ಏನಾದರೂ ಆರ್ಥಿಕ ಸಮಸ್ಯೆಯಲ್ಲಿ ತುಂಬಾ ಬಳಲ್ತಾ ಇದ್ದೀರಾ ಅಂತಂದರೆ ಈ ವರ್ಷ ನಿಮಗೆ ತುಂಬಾ ನಿಜವಾಗ್ಲೂ ಒಳ್ಳೆಯದಾಗಿ ಆಗುತ್ತೆ. ಈ ತಂತ್ರನ ನೀವು ಮಾಡಿ ನೋಡಿ. ಯಾಕಂದರೆ ನಾನು ಇದನ್ನು ಹೋದ ವರ್ಷ ಮಾಡಿದ್ದೆ, ಓಕೆನಾ? 2024 ಫಸ್ಟ್ ನಾನು ಮಾಡಿದ್ದು, 1ನೇ ತಾರೀಕೆ ನಾನು ಇದನ್ನು ಮಾಡಿದ್ದೆ. ಈ ಥರ ಒಂದು ಚಿಕ್ಕ ಪುಟ್ಟ ತಂತ್ರನ ಮಾಡಿಕೊಂಡ್ರೆ ಗಾಯ್ಸ್, ನಾನು ಮಾಡಿದ್ದೆ. ಸೊ ನನಗೂ ಕೂಡ ಅದು ಸಕ್ಸಸ್ಫುಲ್ ಆಯಿತು. ಈ ವರ್ಷ ನನಗೆ ತುಂಬಾ ಸುಧಾರಣೆ. ನನಗೆ ಯಾವುದ್ಯಾವುದು ಚಿಕ್ಕ ಪುಟ್ಟ ತಂತ್ರಗಳು ನನಗೆ ಯಾವುದ್ಯಾವುದು ಗೊತ್ತು ಅದೆಲ್ಲನೂ ಕೂಡ ನಾನು ಮಾಡಿದ್ದೀನಿ ಗಾಯ್ಸ್, ಸರಿನಾ? ಮಾಡಿ ನನಗೆ ಸಕ್ಸಸ್ಫುಲ್ ಆದಮೇಲೆ ನಾನು ನಿಮಗೆ ಶೇರ್ ಮಾಡೋದು. ಸುಮ್ಮ ಸುಮ್ಮನೆ ಏನೇನೋ ಹೇಳೋದಿಲ್ಲ, ಯಾಕಂದರೆ ನೀವು ನನ್ನನ್ನು ಬೈಕೊಳ್ಬಾರ್ದು ಅಲ್ವಾ? ಆಮೇಲೆ ಸಕ್ಸಸ್ಫುಲ್ ಆಗಿಲ್ಲ ಅಂತಂದರೆ ಓ ಇವರೇನೋ ಒಂದು ಹೇಳಿದ್ರು ಅಂತ ನೀವು ನನ್ನನ್ನು ಬೈಕೊಳ್ಬಾರ್ದು. ಸೊ ಹಾಗಾಗಿ ನಾನು ಫಸ್ಟು ಅದನ್ನು ತಿಳ್ಕೊಂಡು ಆಮೇಲೆ ನಾನು ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿನೇ ನಾನು ನಿಮಗೆ ವಿಡಿಯೋ ಮಾಡಿ ಹಾಕೋದು, ಸುಮ್ಮ ಸುಮ್ಮನೆ ಏನೇನೋ ಹಾಕೋದಿಲ್ಲ, ಓಕೆನಾ? ಸೊ ಇದನ್ನು ನಾನು ನಾಳೆ ಕೂಡ ಮಾಡ್ತೀನಿ. ಹಾಗೆಯೇ ಇದನ್ನು ತೊಗೊಂಡೋಗ್ಬಿಟ್ಟು ನೀವು ಬತ್ಲು ಮನೇಲಿ ಇಡ್ತೀರಾ, ಆಯಿತಾ? ಈ ಗ್ಲಾಸ್ ಏನು ಅಂತ ಅಂದರೆ ಗಾಯ್ಸ್, ಈ ಗ್ಲಾಸ್ ಒಳಗಡೆ ಏನಕ್ಕೆ ಹಾಕಬೇಕು ಅಂತ ನೀವು ಕೇಳ್ಬೋದು. ಅಂದರೆ ಗಾಜಿನ ಇದ್ರೊಳಗಡೆನೆ ಹಾಕಿ ಅಂತ ಹೇಳ್ತೀರಲ್ಲ, ಬೌಲ್ ಇಲ್ಲ ಗ್ಲಾಸಲ್ಲಿ ಯಾಕೆ ಅಂತ ನೀವು ಕೇಳ್ಬೋದು. ಗಾಜು ಬಂದು ರಾಹುಕಾರಕ, ಸರಿನಾ? ನಿಮ್ಮ ಅಂದರೆ ಜಾತಕದಲ್ಲಿ ಏನಾದರೂ ರಾಹು ದೋಷ ಇದ್ದರೆ ಇಲ್ಲ ಶನಿ ದೋಷ ಇದ್ದರೆ ಈ ಥರ ಒಂದು ಗಾಜಿನ ಬೌಲಿಗೆ ನೀವು ಉಪ್ಪನ್ನು ಹಾಕ್ಬಿಟ್ಟು ಇಡೋದ್ರಿಂದ ಶನಿ ದೋಷ ಆಗಿರಬಹುದು, ರಾಹು ದೋಷ ಆಗಿರ್ಬೋದು, ನಿಜವಾಗ್ಲೂ ಅದು ಕ್ಲಿಯರ್ ಆಗುತ್ತೆ, ಸರಿನಾ? ಹಾಗಾಗಿ ನಾವು ಪದೇ ಪದೇ ಹೇಳೋದು ಈ ರೀತಿ ಗಾಜೊಳಗಡೆನೆ ಹಾಕಿ ಉಪ್ಪನ್ನ ಅಂತ ಪದೇ ಪದೇ ಅದಕ್ಕೆ ನಾವು ಹೇಳೋದು, ಓಕೆನಾ? ಸೊ ಈ ರೀತಿ ನೀವು ಮಾಡಬೇಕು. ಇದು ಬಂದು ಮೊದಲನೇದು. ಇನ್ನು ನೆಕ್ಸ್ಟ್ ಹೇಳ್ತೀನಿ ನಾನು ನಿಮಗೆ. ಇದನ್ನು ತೊಗೊಂಡೋಗಿ ಎಲ್ಲ ಇಟ್ಟಾಯಿತು, ಸರಿನಾ? ಮತ್ತೆ ಬನ್ನಿ ನೀವು ಬಂದ್ಬಿಟ್ಟು ಅಂದರೆ ನಿಮ್ಮ ದೇವರ ಮನೆಯಲ್ಲಿ ನೀವೇನು ಮಾಡಬೇಕು ಅಂತಂದರೆ ಇದೇ ರೀತಿದು ಇನ್ನೊಂದು ಬೌಲ್ನ ತಗೊಳ್ಳಿ, ಸರಿನಾ? ಬೌಲ್ನ ತಗೊಂಡು ಅದರೊಳಗಡೆ ಫುಲ್ಲು ಉಪ್ಪನ್ನ ಹಾಕಿ, ಉಪ್ಪನ್ನ ಹಾಕ್ಬಿಟ್ಟು ಈ 5 ರೂಪಾಯಿ ನಾಣ್ಯ, ಸರಿನಾ? ಈ 5 ರೂಪಾಯಿ ಈ ಥರ gold ಕಾಯಿನೇ ಆಗಬೇಕು, ಬೇರೆ ಕಾಯಿನ್ ಯೂಸ್ ಮಾಡೋಕೆ ಹೋಗ್ಬೇಡಿ. ಒಂದೊಂದು ರೂಪಾಯಿದು ಯೂಸ್ ಮಾಡ್ಬೋದು ಅಂತಲೇ ಕೇಳ್ಬೋದು, ಬಟ್ ಬೇಡ. 5 ರೂಪಾಯಿದು gold ಕಾಯಿನ್ ಹಾಕಬೇಕು. ಇನ್ನೊಂದು ಕಾಯಿನ್ ಬರುತ್ತಲ್ಲ ಅದನ್ನು ಹಾಕ್ಬೇಡಿ, ಗೋಲ್ಡದೇ ಹಾಕಿ. ಅದನ್ನು ಇದ್ರ ಮೇಲೆ ಹಾಕ್ಬಿಟ್ಟು ನೀವು ಇದ್ರ ಜೊತೆಗೆ ಒಂದೇ ಒಂದು ಏಲಕ್ಕಿನ ನೀವು ಹಾಕಬೇಕು. ಏಲಕ್ಕಿ ಕ್ಲೀನಾಗಿ ನೋಡ್ಕೊಳ್ಳಿ, ಒಡೆದೋಗಿರಬಾರ್ದು, ತುಂಬ ಚೆನ್ನಾಗಿರಬೇಕು ಏಲಕ್ಕಿ ಇದು, ಸರಿನಾ? ಏಲಕ್ಕಿನ ಹಾಕ್ಬಿಟ್ಟು ಗಾಯ್ಸ್ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ಹಾಕ್ಬಿಟ್ಟು ಒಂದು ಕೆಂಪು ಕಲರ್ ಹೂವನ್ನ ಮುಡಿಸಿ. ಇದಕ್ಕೆ ಮುಡಿಸ್ಬಿಟ್ಟು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಏನಂತ ಅಂತಂದರೆ ನಿಮ್ಮ ಕಷ್ಟಗಳು ಏನೇನಿದೆ ಅಂದರೆ, ನಾನು ತುಂಬಾ ನೋವು ಕಷ್ಟಪಟ್ಟಿದ್ದೀನಿ, ಅನುಭವಿಸಿದ್ದೀನಿ, ಆರ್ಥಿಕ ಪರಿಸ್ಥಿತಿ ನನಗೆ ತುಂಬಾ ಕಷ್ಟ ಆಗಿದೆ ಮನೆಯಲ್ಲಿ, ಕೆಟ್ಟ ದೃಷ್ಟಿ ಬಿದ್ದಿದೆ ಜನಗಳದ್ದು ಅಂದರೆ ಮಾತೆ ಮಹಾಲಕ್ಷ್ಮಿ ಫೋಟೋ ಮುಂದೆ ನೀವು ಇದನ್ನು ಕೈಯಲ್ಲಿ ಇಟ್ಕೊಂಡು ನೀವು ತಾಯಿ ಹತ್ರ ಬೇಡ್ಕೊಳ್ಬೇಕು, ಸರಿನಾ? ತುಂಬಾ ಕಷ್ಟ ಅನುಭವಿಸಿದ್ದೀನಿ ಈ ವರ್ಷ ಪೂರ್ತಿ, ನನಗೆ ನಾನು ಮುಟ್ಟಿದೆಲ್ಲ ಚಿನ್ನ ಆಗಲಿ, ನಾನು ಮುಟ್ಟಿದೆಲ್ಲ ಬಂಗಾರ ಆಗಲಿ, ನಮ್ಮ ಮನೆಯಲ್ಲಿ ಇರುವಂತಹ ಆರ್ಥಿಕ ಪರಿಸ್ಥಿತಿನ ಸುಧಾರಣೆ ಮಾಡು ತಾಯಿ, ನಮ್ಮ ಮನೆಯಲ್ಲಿ ಬಂದು ನೆಲೆಸು ತಾಯಿ, ನಮ್ಮ ಮನೆಯಲ್ಲಿ ನಮಗಿರುವಂಥ ಕಷ್ಟಗಳನ್ನ ದೂರ ಮಾಡೋ ತಾಯಿ, ನಮಗೆ ತುಂಬಾ ಒಳ್ಳೇದು ಮಾಡು, ತುಂಬಾ ಕಷ್ಟಪಟ್ಟಿದ್ದೀವಿ, ನಮ್ಮ ಕುಟುಂಬ ವರ್ಗದವರಿಗೆ ಒಳ್ಳೇದು ಮಾಡು. ಈ ಥರ ನೀವು ದೇವಿ ಮುಂದೆ ನಿಮ್ಗೇನು ಕಷ್ಟ ಇದೆ ಎಲ್ಲನೂ ಕೂಡ ಕೇಳ್ಕೊಳ್ಳಿ, ಸರಿನಾ? ಈ ವರ್ಷ ಫುಲ್ಲು ನನಗೆ ತುಂಬಾ ಒಳ್ಳೇದಾಗಬೇಕು ತಾಯಿ ಅಂತ ಕೇಳಿಕೊಂಡು ನೀವು ಒಂದು ಸಂಕಲ್ಪನ ಮಾಡಿಕೊಂಡು ಇದನ್ನು ಲಕ್ಷ್ಮೀ ದೇವಿ ಫೋಟೋ ಮುಂದೆ ಇಡಿ, ಸರಿನಾ? ಇಟ್ಬಿಟ್ಟು ಇದಕ್ಕೆ ಗಂಧದ ಕಡ್ಡಿ ಮತ್ತು ಕರ್ಪೂರದಿಂದ ಪೂಜೆನ ಮಾಡಿ ಇದಕ್ಕೆ, ಸರಿನಾ? ಪೂಜೆ ಮಾಡಿಬಿಟ್ಟು ಗೈಸ್ ಇದನ್ನು ನೀವು ಅಲ್ಲೇ ಇಟ್ಬಿಡಿ ದೇವ್ರ ಮನೆಯಲ್ಲೇ, ಏನೂ ಆಗಲ್ಲ, ಸರಿನಾ? ಇಟ್ಟಾದ್ಮೇಲೆ ನೆಕ್ಸ್ಟ್ ನೀವು ಇದನ್ನು ಯಾವಾಗ ಚೇಂಜ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ, ಸರಿನಾ? ಇದನ್ನು ನೀವು ಗಾಯ್ಸ್ ಈಗ ನಾಳೆ ಇದನ್ನು ಮಾಡ್ತೀರಾ ಅಲ್ವಾ? ಮಾಡಾದ್ಮೇಲೆ ನಿಮ್ಮ ಕಷ್ಟ ಎಲ್ಲ ಕೇಳಿಕೊಂಡು ಪೂಜೆ ಮಾಡಿ ಎಲ್ಲ ಆಯಿತು. ಆಮೇಲೆ ನೆಕ್ಸ್ಟು ನೀವು ನೆಕ್ಸ್ಟು ಅಮಾವಾಸ್ಯೆ ಬರುತ್ತೆ ನೋಡಿ. ನೆಕ್ಸ್ಟು ಅಮಾವಾಸ್ಯೆ ಹಿಂದಿನ ದಿನ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ ಈ ಕಾಯಿನ್ನ ನೀವು ತೊಗೊಂಬಿಡಿ ವಾಪಸ್ಸು. ಕಾಯಿನ್ ಬೇಕಾದ್ರೆ ನೀವು ಇದನ್ನೇ ಮತ್ತೆ ಯೂಸ್ ಮಾಡ್ಕೋಬೋದು, ರೀಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಈ ಅರಿಶಿನ ಕುಂಕುಮ ಎಲ್ಲ ಹಾಕಿರ್ತಾರಲ್ವಾ, ಹೂವು ಕೂಡ ಇರುತ್ತೆ, ಅದ್ರ ಜೊತೆಗೆ ಕಲ್ಲುಪ್ಪು ಇರುತ್ತಲ್ಲ, ಇದನ್ನ ನೀವು ತೊಗೊಂಡೋಗ್ಬಿಟ್ಟು ಯಾವುದಾದ್ರೂ ಅರಳಿ ಮರದ ಬುಡದ ಕೆಳಗಡೆನೆ ಹಾಕಬೇಕು, ಬೇರೆ ಎಲ್ಲೋ ಹಾಕಕ್ಕೆ ಹೋಗ್ಬೇಡಿ, ಅರಳಿ ಮರದ ಬುಡದ ಕೆಳಗಡೆನೆ ಹಾಕಬೇಕು. ಅಕಸ್ಮಾತ್ ಇಲ್ಲ ಮೇಡಮ್ ನಮ್ಮೂರಲ್ಲಿ ಈ ಥರ ಅರಳಿ ಮರ ಇಲ್ಲ, ಎಲ್ಲಿ ಹುಡ್ಕೋದು ಈ ಥರ ಕೇಳೋರು, ನೀವು ಬೇವಿನ ಮರ ಎಲ್ಲ ಕಡೆನೂ ಇದ್ದೇ ಇರುತ್ತೆ ಗೈಸ್, ಎಲ್ಲೂ ಇಲ್ಲ ಅನ್ನಂಗೆ ಇಲ್ಲ ಅಲ್ವಾ? ಅಟ್ಲೀಸ್ಟ್ ಆ ಬೇವಿನ ಮರದ ಕೆಳಗಡೆ ನೀವು ಇದನ್ನು ಹಾಕಬೇಕು. ಇಲ್ಲ ಅಂತಂದರೆ ಯಾರು ಓಡಾಡದೇ ಇರೋ ಜಾಗಕ್ಕೆ, ಯಾರು ಓಡಾಡಬಾರ್ದು ಅಂಥ ಜಾಗದಲ್ಲಿ ಹೋಗ್ಬಿಟ್ಟು ಯಾವುದಾದ್ರೂ ಗಿಡದ ಹತ್ರ ಇದನ್ನು ಹಾಕ್ಬಿಡಿ, ಸರಿನಾ? ಸೊ ನೆಕ್ಸ್ಟು ನೀವು ಈ ಬೌಲ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಮತ್ತೆ ಎಗೇನ್ ಇದೇ ರೀತಿ ಉಪ್ಪನ್ನ ಹಾಕ್ಬಿಟ್ಟು 5 ರುಪೀಸ್ ಕಾಯಿನ್ ಅದೇ ಇರುತ್ತಲ್ಲ, ಅದನ್ನೇ ನೀವು ರಿಯೂಸ್ ಮಾಡ್ಕೊಳ್ಳಿ. ಅದನ್ನೇ ಹಾಕ್ಬಿಟ್ಟು ಹಾಗೆಯೇ ಒಂದೇ ಒಂದು ಏಲಕ್ಕಿನ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಹಾಗೆಯೇ ಒಂದು ಹೂವನ್ನ ಮುಡಿಸಿ, ಅದು ಬಂದು ಕೆಂಪು ಕಲರ್ ಹೂವನ್ನೇ ಹಾಕಬೇಕು, ಸರಿನಾ? ಕೆಂಪು ಕಲರ್ ಹೂವನ್ನ ಮುಡಿಸ್ಬಿಟ್ಟು ಮಾತೆ ಮಹಾಲಕ್ಷ್ಮಿ ಮುಂದೆ ನೀವು ಕೇಳಿಕೊಂಡು ಮತ್ತೆ ಸಂಕಲ್ಪನ ಮಾಡ್ಕೊಂಡಿರ್ತೀರ ಅಲ್ವಾ ಲಾಸ್ಟ್ ಟೈಮೇ, ಮತ್ತೆ ನಿಮಗೆ ಆ ಒಂದು ತಿಂಗಳಲ್ಲಿ ನಿಜವಾಗ್ಲೂ ನಿಮಗೆ ಎಷ್ಟು ಚೇಂಜಸ್ನ ಕಾಣ್ತೀರಾ ನೀವೇ ನೋಡಿ. ತಿಂಗಳಿಂದ ತಿಂಗಳಿಗೆ ನಿಜವಾಗ್ಲೂ ಚೇಂಜಸ್ ಅನ್ನೋದು ಆಗ್ತಾ ಹೋಗುತ್ತೆ. ನಾನು ಕೂಡ ಲಾಸ್ಟ್ ಇಯರ್ ಮಾಡಿದ್ದೆ, ಲಾಸ್ಟ್ ಇಯರ್ ಜನವರಿ 1 ಮಾಡಿದ್ದೆ. ನನಗೆ ಅದ್ರ ನೆಕ್ಸ್ಟ್ ಅಮಾವಾಸ್ಯೆ ವರ್ಷದಲ್ಲಿ ತುಂಬಾ ನನಗೂ ಕೂಡ ಚೇಂಜಸ್ ಆಯಿತು ಗಾಯ್ಸ್. ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇರೋದು, ಮಂತ್ಲಿ ಮಂತ್ಲಿ ನೀವು ಇದನ್ನು ಚೇಂಜ್ ಮಾಡ್ತಾ ಇರ್ತೀರ ಅಲ್ವಾ, ಅವಾಗ ನೋಡಿ ನಿಮಗೆ ಎಷ್ಟು ಚೇಂಜಸ್ ಆಗುತ್ತೆ ಅಂತ. ಮತ್ತೆ ನೀವು ಅಮಾವಾಸ್ಯೆ ಹಿಂದಿನ ದಿನ ಇದನ್ನು ಚೇಂಜ್ ಮಾಡ್ತೀರಾ ಅಲ್ವಾ, ಚೇಂಜ್ ಮಾಡಾದ್ಮೇಲೆ ಮತ್ತೆ ನೀವು ಇದನ್ನು ಇದೇ ರೀತಿ ಇಡಬೇಕಾಗುತ್ತೆ, ಸರಿನಾ? ಚೇಂಜ್ ಮಾಡಿಬಿಟ್ಟು ಮತ್ತೆ ಮಾತೆ ಮಹಾಲಕ್ಷ್ಮಿ ಫೋಟೋ ಮುಂದೆ ಮತ್ತೆ ಗಂಧದ ಕಡ್ಡಿ ಧೂಪ ಎಲ್ಲ ಬೆಳಗ್ಬಿಟ್ಟಿದ್ದಕ್ಕೆ ಮತ್ತೆ ಪೂಜೆ ಮಾಡಿ. ನೆಕ್ಸ್ಟ್ ಎಗೇನ್ ಮತ್ತೆ ನೆಕ್ಸ್ಟ್ ಅಮಾವಾಸ್ಯೆ ಹಿಂದಿನ ದಿನ ಇದನ್ನು ಚೇಂಜ್ ಮಾಡ್ತಾ ಬರಬೇಕು. ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಗೈಸ್. ವರ್ಷ ಪೂರ್ತಿ ನಿಮಗೆ ನೆಮ್ಮದಿ ಜೀವನ ಸಿಗಬೇಕು, ಹಾಗೆಯೇ ಒಂದು ಆರ್ಥಿಕ ಪರಿಸ್ಥಿತಿ ಅನ್ನೋದು ಸುಧಾರಣೆ ಆಗಬೇಕು, ಅಷ್ಟೈಶ್ವರ್ಯ ನಿಮ್ಮ ಮನೆಯಲ್ಲಿ ತುಂಬಿ ತುಳುಕ್ಬೇಕು, ನೀವು ಮುಟ್ಟಿದೆಲ್ಲ ಬಂಗಾರ ಆಗಬೇಕು, ಹಣದ ಸುರಿಮಳೆನೇ ಸುರಿಬೇಕು ಅಂತಂದರೆ ಈ ಪ್ರಯೋಗನ ನೀವು, ಈ ಚಿಕ್ಕ ಚಿಕ್ಕ ಪ್ರಯೋಗನ ನೀವು ಮಾಡ್ಕೊಳ್ಳೇಬೇಕಾಗತ್ತೆ, ಸರಿನಾ? ಇದಾಯಿತು. ಇನ್ನು ನೆಕ್ಸ್ಟ್ ನೀವು ವಾಯುವ್ಯ ಮೂಲೆಯಲ್ಲಿ ಇಟ್ಟಿರ್ತೀರ ಅಲ್ವಾ? ಆ ವಾಯುವ್ಯ ಮೂಲೆಯಲ್ಲಿರೋದು ಏನು ಮಾಡಬೇಕು ಮೇಡಮ್ ಅಂತ ನೀವು ಕೇಳ್ಬೋದು. ಎಗೇನ್ ಅದೇ ರೀತಿ ಅಮಾವಾಸ್ಯೆ ಹಿಂದಿನ ದಿನ, ಈಗ ನಾಳೆ ಅದನ್ನು ತೊಗೊಂಡೋಗಿ ಪೂಜೆ ಎಲ್ಲ ಆದಮೇಲೆ ಇದೇ ರೀತಿ ಒಂದು ಬೌಲ್ಗೋ ಗ್ಲಾಸ್ಗೋ ಹಾಕ್ಬಿಟ್ಟು ಇಟ್ಟಿರ್ತೀರಪ್ಪ ಅಲ್ವಾ ವಾಶ್ರೂಮಲ್ಲಿ. ಅದನ್ನು ನೀವೇನು ಮಾಡಬೇಕು ಅಂದರೆ ನೆಕ್ಸ್ಟು ಅಮಾವಾಸ್ಯೆ ಹಿಂದಿನ ದಿನ ಅದನ್ನು ನೀವು ಆ ಗ್ಲಾಸಲ್ಲಿ ಇಟ್ಟಿರ್ಬೋದು, ಇಲ್ಲಾಂದರೆ ಈ ಥರ ಬೌಲಲ್ಲಿ ಇಟ್ಟಿರ್ಬೋದು. ಅದನ್ನು ನೀವು ನಿಮ್ಮ ವಾಶ್ರೂಮ್ ಒಳಗಡೆ ಅಂತ ಅಂದರೆ ಇದು ಕಮೋಡ ಒಳಗಡೆ ನೀವು ಅದನ್ನು ಸುರಿದು ಬಿಡಿ, ಸರಿನಾ? ಅಲ್ಲಿಗೆ ಯಾವುದೇ ಒಂದು ನೆಗೆಟಿವಿಟಿ ಇದ್ದರೂ ಕೂಡ ಅದು ಹೊರಟೋಗುತ್ತೆ, ಸರಿನಾ? ಸುರಿದು ಬಿಟ್ಟು ನೀವು ಏನು ಮಾಡಬೇಕು, ನೆಕ್ಸ್ಟ್ ಎಗೇನ್ ಅದೇ ರೀತಿ ಆ ಬೌಲ್ನ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಯಾಕಂದರೆ ಒಂದು ನೆಗೆಟಿವಿಟಿ ಅನ್ನೋದೆಲ್ಲ ತುಂಬಿಕೊಂಡಿರುತ್ತೆ ಅದ್ರೊಳಗಡೆ. ಕ್ಲೀನಾಗಿ ಅದನ್ನು ವಾಶ್ ಮಾಡಿಕೊಂಡು ಮತ್ತೆ ಉಪ್ಪನ್ನ ಸೇರಿಸ್ಬಿಟ್ಟು ಹೋಗ್ಬಿಟ್ಟು ವಾಯುವ್ಯ ಮೂಲೆಯಲ್ಲಿ ಅದನ್ನು ಮತ್ತೆ ಹೇಗೆ ಹಾಗೆ ಇಟ್ಬಿಡಿ ವಾಶ್ರೂಮಲ್ಲಿ, ಸರಿನಾ? ಇವೆರಡು ತಂತ್ರನ ನೀವು ನಾಳೆ ಮಾಡ್ಕೊಳ್ಳಿ ಗಾಯ್ಸ್. ನಿಮಗೆ ನಿಜವಾಗ್ಲೂ ಯಾಕೆ ಏಳಿಗೆ ಆಗೋದಿಲ್ಲ ನಾನು ನೋಡ್ತೀನಿ. ಯಾಕಂದರೆ ನಾನು ಅದನ್ನು ಮಾಡ್ತಾ ಬರ್ತಾ ಇದ್ದೀನಿ, ಒಂದು ವರ್ಷದಿಂದನೂ ಕೂಡ ನಾನು ಅದನ್ನು ಮಾಡ್ತಾ ಬರ್ತಾ ಇದ್ದೀನಿ. ಸೊ ಹಾಗಾಗಿ ನಿಮಗೆ ಹೇಳಿದೆ ಅಷ್ಟೇ, ಸುಮ್ಮ ಸುಮ್ಮನೆ ಏನೇನೋ ಹೇಳೋದಿಲ್ಲ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಯಾಕಂದರೆ ನಮ್ಮಿಂದ ಏನೋ ಒಳ್ಳೇದಾಗುತ್ತೆ ಅಂತಂದರೆ ನಾವು ತಿಳಿಸ್ಕೊಡೋದು ಏನು ತಪ್ಪಿಲ್ಲ ಅಲ್ವಾ? ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನಿಮ್ಮ ಕಷ್ಟ ಕೂಡ ನನ್ನ ಕಷ್ಟನೇ. ಯಾರಿಗೊತ್ತು, ದೇವರೇ ನನ್ನ ಕಡೆಯಿಂದ ನಿಮಗೆ ಹೇಳಿಸ್ತಾ ಇರ್ಬೋದು, ನಿಮ್ಮ ಕಷ್ಟ ನೋಡೋಕ್ಕಾಗ್ದೇ ಈ ರೀತಿ ನನ್ನ ವಿಡಿಯೋ ಮುಖಾಂತರ ಈ ಥರ ಮಾಡಿ ಅಂತ ಹೇಳಿಸ್ತಾ ಇರ್ಬೋದು ಅಲ್ವಾ? ಸೊ ಹಾಗಾಗಿ ಈ ಎರಡು ತಂತ್ರನ ನೀವು ಮಾಡಿಕೊಂಡ್ರೆ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ವರ್ಷ ಪೂರ್ತಿ ನೀವು ನೆಮ್ಮದಿ ಜೀವನನ ಕಾಣ್ತೀರಾ, ಸರಿನಾ? ಯಶಸ್ಸನ್ನು ಕೂಡ ಕಾಣ್ತೀರಾ. ಎಲ್ಲರಿಗೂ ಒಳ್ಳೇದಾಗಲಿ, ಹೊಸ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇಷ್ಟು ವರ್ಷ ನೀವು ಏನು ಕಷ್ಟಪಟ್ಟಿದ್ದೀರಾ ಅಂದರೆ ಲಾಸ್ಟ್ ಇಯರ್ ನೀವು ಏನೇನು ಕಷ್ಟಪಟ್ಟಿದ್ದೀರಾ ಅದೆಲ್ಲ ಕಳೆದು ನಿಮಗೆ ಒಳ್ಳೆ ಸಮಯ ಬರಲಿ, ಹಾಗೆಯೇ ಒಂದು ಏಳಿಗೆ ಆಗಲಿ, ನಿಮ್ಮ ಕುಟುಂಬದವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಕೂಡ ಪ್ರಾರ್ಥಿಸ್ತೀನಿ, ಓಕೆನಾ? ದೇವ್ರ ಹತ್ರ ನಾನು ಕೂಡ ಕೇಳ್ಕೊಳ್ತೀನಿ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ. ಹಾಗೆಯೇ ಇನ್ನೊಂದು ಹೇಳಬೇಕು ಅಂತ ಅಂದರೆ ಗಾಯ್ಸ್, ಇದೇ ರೀತಿ ತುಂಬ ಹಲವಾರು ವೀಡಿಯೋಸ್ನ ಹಾಕಿದ್ದೀನಿ. ಆ ಚಿಕ್ಕ ಪುಟ್ಟ ತಂತ್ರಗಳನ್ನ ನಾವು ಹೆಣ್ಮಕ್ಳು ಮನೆಯಲ್ಲಿ ಮಾಡಿಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಇರುವಂಥ ಕಷ್ಟಗಳು, ದಾರಿದ್ರ್ಯ ದೋಷಗಳು ಎಲ್ಲ ಕೂಡ ಕ್ಲಿಯರ್ ಆಗಿ ಮನೆಗೆ ಒಂದು ಒಳ್ಳೆಯದಾಗುತ್ತೆ, ಆಯಿತಾ? ಒಂದು ಸುಖಕರ ಜೀವನನ ನಾವು ಬಾಳ್ಬೋದು, ಓಕೆನಾ? ಸೊ ಹಾಗಾಗಿ ಇದನ್ನು ನಾನು ನಿಮಗೆ ಹೇಳಬೇಕು ಅಂತ ಮಾರ್ನಿಂಗೇ ವಿಡಿಯೋ ಮಾಡಿದೆ. ಇವಾಗ ಇನ್ನೂ ಸ್ವಲ್ಪ ಹೊತ್ತಲ್ಲಿ ನಾನು ಇದನ್ನು ಅಪ್ಡೇಟ್ ಮಾಡ್ತೀನಿ, ನೋಡಿ, ಮಿಸ್ ಮಾಡಬೇಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆಯೇ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆಯೇ ಇಷ್ಟ ಆದರೆ ನಿಮಗೆ ಗೊತ್ತಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೀವೇನು ಕಳ್ಕೊಳ್ಳಲ್ಲ, ಇಲ್ಲ ನಾವೇನು ಕಳ್ಕೊಳ್ಳಲ್ಲ ಅಲ್ವಾ? ಸೊ ಹಾಗಾಗಿ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಆದಷ್ಟು ಶೇರ್ ಮಾಡಿ. ತುಂಬ ಜನ ಕಷ್ಟದಲ್ಲಿರ್ತಾರೆ, ಅವರೆಲ್ಲರಿಗೂ ಕೂಡ ಹೆಲ್ಪ್ ಆಗಿ ಹಾಗೆಯೇ ಯೂಸ್ಫುಲ್ ಕೂಡ ಆಗಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.